ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಪ್ರೇಮಾರವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಪ್ರೇಮಾರವರು ಕನ್ನಡದಲ್ಲಿ 52, ತೆಲುಗಿನಲ್ಲಿ 27, ತಮಿಳಿನಲ್ಲಿ 2, ಮಲಯಾಳಂನಲ್ಲಿ 2, ಹೀಗೆ ಒಟ್ಟು 83 ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಕನ್ನಡದ 52 ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಪ್ರೇಮಾರವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಸವ್ಯಸಾಚಿ. ಈ ಚಿತ್ರವನ್ನು MS Rajashekhar ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಪ್ರೇಮ, ತೂಗುದೀಪ ಶ್ರೀನಿವಾಸ್, ಅವಿನಾಶ್, ದತ್ತಣ್ಣ, ಮಾಲತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಓಂ. ಈ ಚಿತ್ರವನ್ನು ರಿಯಲ್ ಸ್ಟಾರ್ ಉಪೇಂದ್ರರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಪ್ರೇಮ, ಶ್ರೀಶಾಂತಿ, ವಾಣಿಶ್ರೀ, ಸಾಧು ಕೋಕಿಲ, ಹೊನ್ನವಳ್ಳಿ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ಆಟ ಹುಡುಗಾಟ. ಈ ಚಿತ್ರವನ್ನು ಬಿ ರಾಮಮೂರ್ತಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಾಘವೇಂದ್ರ ರಾಜ್ಕುಮಾರ್, ಪ್ರೇಮ, ಗಂಗಾಧರ್, ಶಿವಕುಮಾರ್, ರೇಖಾದಾಸ್, ಸ್ವಾತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಪೊಲೀಸ್ ಪವರ್. ಈ ಚಿತ್ರವನ್ನು ಯೋಗೀಶ್ ಹುಣಸೂರ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ದೇವರಾಜ್, ಪ್ರೇಮ, ಸುಧೀರ್, ರಮೇಶ್ ಭಟ್, ಲೋಹಿತಾಶ್ವ, ಪ್ರಮೀಳಾ ಜೋಶಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ನಮ್ಮೂರ ಮಂದಾರ ಹೂವೆ. ಈ ಚಿತ್ರವನ್ನು ಸುನಿಲ್ ಕುಮಾರ್ ದೇಸಾಯಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ರಮೇಶ್ ಅರವಿಂದ್, ಪ್ರೇಮ, ಸುಮನ್ ನಗರ್ಕರ್, ಸಂಕೇತ್ ಕಾಶಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಎಲ್ಲರಂತಲ್ಲ ನನಗಂಡ. ಈ ಚಿತ್ರವನ್ನು ಎಸ್ ಉಮೇಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಪ್ರೇಮ, ತಾರಾ, ಉಮಾಶ್ರೀ, ಗಿರಿಜಾ ಲೋಕೇಶ್, BC Patil ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ತುತ್ತ ಮುತ್ತ. ಈ ಚಿತ್ರವನ್ನು ಕಿಶೋರ್ ಸರ್ಜಾರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಪ್ರೇಮ, ಸುಜಾತ, ಕಸ್ತೂರಿ, ಶ್ರೀನಾಥ್, ಗಿರಿಜಾ ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ಕೌರವ. ಈ ಚಿತ್ರವನ್ನು ಎಸ್ ಮಹೇಂದರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ BC Patil, Prema, B Jayashree, Shivaram, tennis Krishna, bank Janardhan ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಶಾಂತಿ ಶಾಂತಿ ಶಾಂತಿ. ಈ ಚಿತ್ರವನ್ನು TB ಶ್ರೀನಿವಾಸ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಮಾಧವನ್, ಅಬ್ಬಾಸ್, ಪ್ರಕಾಶ್ ರೈ, ಪ್ರೇಮ, ಸುಮಿತ್ರಾ, ಸುಧಾ ಬೆಳವಾಡಿ ಇನ್ನು ಮುಂತಾದವರು ನಟಿಸಿರುತ್ತಾರೆ.
10ನೇ ಚಲನಚಿತ್ರ ಚಂದ್ರಮುಖಿ ಪ್ರಾಣಸಖಿ. ಈ ಚಿತ್ರವನ್ನು ಸೀತಾರಾಮ್ ಕಾರಂತ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಪ್ರೇಮ, ಭಾವನಾ, ಶ್ರೀನಿವಾಸ ಮೂರ್ತಿ, ವೈಶಾಲಿ ಕಾಸರವಳ್ಳಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 11ನೇ ಚಲನಚಿತ್ರ ಚಂದ್ರೋದಯ. ಈ ಚಿತ್ರವನ್ನು ಎಸ್ ಮಹೇಂದರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ರಮೇಶ್ ಅರವಿಂದ್, ಪ್ರೇಮ, ಭಾವನಾ, ವಿನಯ್ ಪ್ರಸಾದ್, ಅವಿನಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 12ನೇ ಚಲನಚಿತ್ರ ನಾನು ನನ್ನ ಹೆಂಡ್ತೀರು. ಈ ಚಿತ್ರವನ್ನು VS Reddy ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಪ್ರೇಮ, ಸೌಂದರ್ಯ, ದೊಡ್ಡಣ್ಣ, ಕಾಶಿ, ಶ್ರೀನಿವಾಸ ಮೂರ್ತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 13ನೇ ಚಲನಚಿತ್ರ ಉಪೇಂದ್ರ. ಈ ಚಿತ್ರವನ್ನು ರಿಯಲ್ ಸ್ಟಾರ್ ಉಪೇಂದ್ರರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ, ಪ್ರೇಮ, ದಾಮಿನಿ, ರವೀನಾ ಟಂಡನ್, ಗುರುಕಿರಣ್, ವಿ ಮನೋಹರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 14ನೇ ಚಲನಚಿತ್ರ ಜೆಡ್. ಈ ಚಿತ್ರವನ್ನು ಪ್ರವೀಣ್ ನಾಯಕ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಪ್ರಕಾಶ್ ರೈ, ಪ್ರೇಮ, ಋತು ಶಿವಪುರಿ, ಸಂದೀಪ್ ಮಲಾನಿ, ಟೆನ್ನಿಸ್ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. 15ನೇ ಚಲನಚಿತ್ರ ನಾಗದೇವತೆ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಯಿ ಕುಮಾರ್, ಪ್ರೇಮ, ಸೌಂದರ್ಯ, ಚಾರುಲತಾ, ಆಶಾಲತಾ, ತಾರಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 16ನೇ ಚಲನಚಿತ್ರ ಮಾಯಾ ಬಜಾರ್. ಈ ಚಿತ್ರವನ್ನು ವಿ ಉಮಾಕಾಂತ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕುಮಾರ್ ಗೋವಿಂದ್, ಪ್ರೇಮ, ರಮೇಶ್ ಭಟ್, ಅವಿನಾಶ್, ದಿವಾಕರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 17ನೇ ಚಲನಚಿತ್ರ ನನ್ನವಳು ನನ್ನವಳು. ಈ ಚಿತ್ರವನ್ನು ಎಸ್ ನಾರಾಯಣ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಎಸ್ ನಾರಾಯಣ್, ಪ್ರೇಮ, ದೊಡ್ಡಣ್ಣ, ಧೀರೇಂದ್ರ ಗೋಪಾಲ್, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 18ನೇ ಚಲನಚಿತ್ರ ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ. ಈ ಚಿತ್ರವನ್ನು ರಾಜ್ ಕಿಶೋರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ CP Yogeshwar, Prema, Divya Pallad, Srilalitha, Jayanthi ಇನ್ನು ಮುಂತಾದವರು ನಟಿಸಿರುತ್ತಾರೆ. 19ನೇ ಚಲನಚಿತ್ರ ಯಜಮಾನ. ಈ ಚಿತ್ರವನ್ನು ಆರ್ ಶೇಷಾದ್ರಿ ಮತ್ತು ರಾಧಾ ಭಾರತಿಯವರು ಜಂಟಿಯಾಗಿ ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್, ಪ್ರೇಮ, ಶಶಿಕುಮಾರ್, ಅಭಿಜಿತ್, ಸ್ವಾತಿ, ಪವಿತ್ರ ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 20ನೇ ಚಲನಚಿತ್ರ ಗಾಜಿನ ಮನೆ. ಈ ಚಿತ್ರವನ್ನು KV ಜಯರಾಮ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಾಮ್ಕುಮಾರ್, ಪ್ರೇಮ, ಶಿವಧ್ವಜ್, ಕೃಷ್ಣೇಗೌಡ, ಉಮೇಶ್ ಬಣಕಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
21ನೇ ಚಲನಚಿತ್ರ ಅಂಜಲಿ ಗೀತಾಂಜಲಿ. ಈ ಚಿತ್ರವನ್ನು ಎಸ್ ನಾರಾಯಣ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಎಸ್ ನಾರಾಯಣ್, ಪ್ರೇಮ, ಅನುಪ್ರಭಾಕರ್, ಕೆ.ಎಸ್. ಅಶ್ವಥ್, ಪದ್ಮಾ ವಾಸಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 22ನೇ ಚಲನಚಿತ್ರ ಕನಸುಗಾರ. ಈ ಚಿತ್ರವನ್ನು ಕರಣ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಪ್ರೇಮ, ಶಶಿಕುಮಾರ್, ಹೇಮಾ ಚೌಧರಿ, ಮಂಡ್ಯ ರಮೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 23ನೇ ಚಲನಚಿತ್ರ ಪ್ರೇಮಿ ನಂಬರ್ 1. ಈ ಚಿತ್ರವನ್ನು ಕೂಡ್ಲು ರಾಮಕೃಷ್ಣರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಪ್ರೇಮ, ಶ್ರೀನಾಥ್, ಶ್ರೀನಿವಾಸಮೂರ್ತಿ, ಕರಿಬಸವಯ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. 24ನೇ ಚಲನಚಿತ್ರ ಕೋತಿಗಳು ಸಾರ್ ಕೋತಿಗಳು. ಈ ಚಿತ್ರವನ್ನು ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಪ್ರೇಮ, ಎಸ್ ನಾರಾಯಣ್, ಮೋಹನ್, ಊರ್ವಶಿ, ತಾರಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 25ನೇ ಚಲನಚಿತ್ರ ಗ್ರಾಮದೇವತೆ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಯಿ ಕುಮಾರ್, ಪ್ರೇಮ, ಮೀನಾ, ರೋಜಾ, ಶ್ರೀಧರ್, ವೈಜನಾಥ್ ಬಿರಾದರ್, ಟೆನ್ನಿಸ್ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. 26ನೇ ಚಲನಚಿತ್ರ ನೀಲಾಂಬರಿ. ಈ ಚಿತ್ರವನ್ನು ಸೂರ್ಯರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಮ್ಯಾ ಕೃಷ್ಣ, ಪ್ರೇಮ, ದೇವರಾಜ್, ಸುಮನ್, ವಿನೋದ್ ಆಳ್ವ, ಚಾರುಲತಾ, ತಾರಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 27ನೇ ಚಲನಚಿತ್ರ ಪರ್ವ. ಈ ಚಿತ್ರವನ್ನು ಸುನಿಲ್ ಕುಮಾರ್ ದೇಸಾಯಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್, ಪ್ರೇಮ, ರೋಜಾ, ಸ್ಪರ್ಶ ರೇಖಾ, ಭಾವನಾ, ನವೀನ್ ಮಯೂರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 28ನೇ ಚಲನಚಿತ್ರ ಮುತ್ತು. ಈ ಚಿತ್ರವನ್ನು ಎಚ್ ವಾಸುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಪ್ರೇಮ, ರಮೇಶ್ ಅರವಿಂದ್, ಶ್ರುತಿ, ಕುಮಾರ್ ಗೋವಿಂದ್, ಸಾಧು ಕೋಕಿಲ ಇನ್ನು ಮುಂತಾದವರು ನಟಿಸಿರುತ್ತಾರೆ. 29ನೇ ಚಲನಚಿತ್ರ ಚೆಲ್ವಿ. ಈ ಚಿತ್ರವನ್ನು ದಿನೇಶ್ ಗಾಂಧಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ BC Patil, Prema, Bhavana, Damini, BV Radha, Honnavalli Krishna ಇನ್ನು ಮುಂತಾದವರು ನಟಿಸಿರುತ್ತಾರೆ. 30ನೇ ಚಲನಚಿತ್ರ ಟಪೋರಿ. ಈ ಚಿತ್ರವನ್ನು ಬಿ ಸುರೇಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅಲಂಕಾರ್, ಪ್ರೇಮ, ಅನಿತಾ, ರಾಜೇಶ್ ನಟರಂಗ, ನಾಗಶೇಖರ್, ಸಿ.ಕೈ ಚಂದ್ರು, ಅತಿಥಿ ಪಾತ್ರದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 31ನೇ ಚಲನಚಿತ್ರ ಜಮೀನ್ದಾರರು. ಈ ಚಿತ್ರವನ್ನು ಎಸ್ ನಾರಾಯಣರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್, ಪ್ರೇಮ, ಅನುಪ್ರಭಾಕರ್, ಶ್ರೀನಿವಾಸಮೂರ್ತಿ, ಹೇಮಾ ಚೌಧರಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 32ನೇ ಚಲನಚಿತ್ರ ಬಲರಾಮ.
ಈ ಚಿತ್ರವನ್ನು ಎಸ್ ಮಹೇಂದರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಾಕ್ಲೈನ್ ವೆಂಕಟೇಶ್, ಪ್ರೇಮ, ತಾರಾ, ಅವಿನಾಶ್, ದೊಡ್ಡಣ್ಣ, CR ಸಿಂಹ, ಶೋಭರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 33ನೇ ಚಲನಚಿತ್ರ ಪ್ರೇಮ. ಈ ಚಿತ್ರವನ್ನು ಸುರೇಶ್ ರಾಜ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶಿವಧ್ವಜ್, ಪ್ರೇಮ, ಲಕ್ಷ್ಮಿ, ಡಾಕ್ಟರ್ ವಿಜಯ, ಧರ್ಮ, ಸಂಕೇತ್ ಕಾಶಿ, ಬೇಬಿ ರಕ್ಷಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 34ನೇ ಚಲನಚಿತ್ರ ಕಂಬಾಲಹಳ್ಳಿ. ಈ ಚಿತ್ರವನ್ನು ಸೆಂಥಿಲ್ ನಾಥನ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ದೇವರಾಜ್, ಪ್ರೇಮ, ರಾಧಿಕಾ ಚೌಧರಿ, CP Yogeshwar, Balaraj, Doddanna ಇನ್ನು ಮುಂತಾದವರು ನಟಿಸಿರುತ್ತಾರೆ. 35ನೇ ಚಲನಚಿತ್ರ ಸಿಂಗಾರವ್ವ. ಈ ಚಿತ್ರವನ್ನು TS ನಾಗಾಭರಣರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಪ್ರೇಮ, ಅವಿನಾಶ್, ಅಖಿಲ, ಶಿವಧ್ವಜ್, ಎಣಗಿ ನಟರಾಜ್, ರಂಗಾಯಣ ರಘು ಇನ್ನು ಮುಂತಾದವರು ನಟಿಸಿರುತ್ತಾರೆ. 36ನೇ ಚಲನಚಿತ್ರ ಮರ್ಮ. ಈ ಚಿತ್ರವನ್ನು ಸುನಿಲ್ ಕುಮಾರ್ ದೇಸಾಯಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಪ್ರೇಮ, ಆನಂದ್, ಶಿವರಾಜ್, ಅರುಣ್ ಸಾಗರ್, ಕಿಶೋರಿ ಬಲ್ಲಾಳ್, ಹೇಮಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 37ನೇ ಚಲನಚಿತ್ರ ಮೂರು ಮನಸ್ಸು ನೂರು ಕನಸು. ಈ ಚಿತ್ರವನ್ನು ಬಿ ಹನುಮಂತುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಪ್ರೇಮ, ಹರೀಂದ್ರನಾಥ್, ರಾಜೇಶ್, ಶ್ರೀ, ರಮೇಶ್ ಭಟ್, ಅವಿನಾಶ್, ವೈಜನಾಥ್ ಬಿರಾದಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 38ನೇ ಚಲನಚಿತ್ರ ಹೇ ನಾನ್ ಭೀಷ್ಮ ಕಣೋ. ಈ ಚಿತ್ರವನ್ನು ಸೂರ್ಯರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ದೇವರಾಜ್, ಪ್ರೇಮ, ತಾರಾ, ಲಕ್ಷ್ಮಣ್, ಶೋಭರಾಜ್, ಪ್ರಮೋದ್ ಚಕ್ರವರ್ತಿ, ಅರವಿಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 39ನೇ ಚಲನಚಿತ್ರ ಶ್ರೀ ರೇಣುಕಾದೇವಿ. ಈ ಚಿತ್ರವನ್ನು ನಾಗೇಂದ್ರ ಮಾಗಡಿಯವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಯಿ ಕುಮಾರ್, ಸೌಂದರ್ಯ, ಜಯಪ್ರದ, ಪ್ರೇಮ, ಚರಣ್ ರಾಜ್, ಚಿತ್ರಾ ಶೆಣೈ ಇನ್ನು ಮುಂತಾದವರು ನಟಿಸಿರುತ್ತಾರೆ. 40ನೇ ಚಲನಚಿತ್ರ ಆನಂದ ನಿಲಯ. ಈ ಚಿತ್ರವನ್ನು ಕೃಷ್ಣದಾಸ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶಿವಧ್ವಜ್, ಪ್ರೇಮ, ರಾಜೇಶ್, ಮೈನಾವತಿ, BV Radha, Srividya, Suma ಇನ್ನು ಮುಂತಾದವರು ನಟಿಸಿರುತ್ತಾರೆ. 41ನೇ ಚಲನಚಿತ್ರ ವಿಜಯದಶಮಿ. ಈ ಚಿತ್ರವನ್ನು ಭಾರತಿ ಕಣ್ಣನ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಯಿ ಕುಮಾರ್, ಪ್ರೇಮ, ಸೌಂದರ್ಯ, ಶ್ರೀನಿವಾಸಮೂರ್ತಿ, ಜಯಚಿತ್ರ, ಜ್ಯೋತಿಲಕ್ಷ್ಮಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 42ನೇ ಚಲನಚಿತ್ರ ಲವ್ವೇ ಪಾಸಾಗಲಿ. ಈ ಚಿತ್ರವನ್ನು ಬಿ ಮಲ್ಲೇಶ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ನಾಗೇಂದ್ರ ಪ್ರಸಾದ್, ಪ್ರೇಮ, ಚರಣ್ ರಾಜ್, ಶ್ರೀನಾಥ್, ಅಂಬಿಕಾ, ದೊಡ್ಡಣ್ಣ, ಸಾಧು ಕೋಕಿಲ ಇನ್ನು ಮುಂತಾದವರು ನಟಿಸಿರುತ್ತಾರೆ. 43ನೇ ಚಲನಚಿತ್ರ ಆಪ್ತಮಿತ್ರ.
ಈ ಚಿತ್ರವನ್ನು ಪಿ ವಾಸುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ರಮೇಶ್ ಅರವಿಂದ್, ಸೌಂದರ್ಯ, ಪ್ರೇಮ, ಅವಿನಾಶ್, ದ್ವಾರಕೀಶ್, ಸತ್ಯಜಿತ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 44ನೇ ಚಲನಚಿತ್ರ ಇನ್ಸ್ಪೆಕ್ಟರ್ ಝಾನ್ಸಿ. ಈ ಚಿತ್ರವನ್ನು ಎಚ್ ವಾಸುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಪ್ರೇಮ, ಆನಂದ್, ನೇಹ, ರಾಹುಲ್, ಜೈ ಜಗದೀಶ್, ತುಳಸಿ, ಶೋಭರಾಜ್, ಹೊನ್ನವಳ್ಳಿ ಕೃಷ್ಣ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 45ನೇ ಚಲನಚಿತ್ರ ಪಾಂಡುರಂಗ ವಿಠಲ. ಈ ಚಿತ್ರವನ್ನು ದಿನೇಶ್ ಬಾಬುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಪ್ರೇಮ, ರಂಭಾ, ಶ್ರುತಿ, ತಾರಾ, ಅವಿನಾಶ್, ದೊಡ್ಡಣ್ಣ, ಮುಖ್ಯಮಂತ್ರಿ ಚಂದ್ರು ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 46ನೇ ಚಲನಚಿತ್ರ ಅ ಆ ಇ ಈ. ಈ ಚಿತ್ರವನ್ನು ನಂಜುಂಡೇಗೌಡರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ Ramesh Aravind, Prema, master Likhith, master Anil, master Yashas ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 47ನೇ ಚಲನಚಿತ್ರ ಏಕದಂತ. ಈ ಚಿತ್ರವನ್ನು ಸಚಿನ್ ಪಿಳ್ಗಾಂವ್ಕರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ರಮೇಶ್ ಅರವಿಂದ್, ಪ್ರೇಮ, ಉಮಾಶ್ರೀ, ರಮೇಶ್ ಭಟ್, ಗಿರಿಜಾ ಲೋಕೇಶ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 48ನೇ ಚಲನಚಿತ್ರ ಕ್ಷಣ ಕ್ಷಣ. ಈ ಚಿತ್ರವನ್ನು ಸುನಿಲ್ ಕುಮಾರ್ ದೇಸಾಯಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಆದಿತ್ಯ, ಪ್ರೇಮ, ಕಿರಣ್ ರಾಥೋಡ್, ಕಿಶೋರ್, ಶ್ರೀದೇವಿಕಾ, ದಿಲೀಪ್ ರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 49ನೇ ಚಲನಚಿತ್ರ ನವಶಕ್ತಿ ವೈಭವ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಾಮ್ಕುಮಾರ್, ಶ್ರುತಿ, ಪ್ರೇಮ, ಜೈಮಾಲಾ, ಸುಧಾರಾಣಿ, ಸೌಂದರ್ಯ, ವಿಜಯಲಕ್ಷ್ಮಿ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 50ನೇ ಚಲನಚಿತ್ರ ಶಿಶಿರ. ಈ ಚಿತ್ರವನ್ನು ಮಂಜು ಸ್ವರಾಜ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಪ್ರೇಮ, ಯಶಸ್, ಸಂತೋಷ್, ಮೇಘನಾ, ಬೇಬಿ ಸುಪ್ರಿಯಾ, ಬೇಬಿ ಸುರಭ್ಯ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 51ನೇ ಚಲನಚಿತ್ರ ಉಪೇಂದ್ರ ಮತ್ತೆ ಬಾ. ಈ ಚಿತ್ರವನ್ನು ಅರುಣ್ ಲೋಕನಾಥ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ, ಪ್ರೇಮ, ಶ್ರುತಿ ಹರಿಹರನ್, ಹರ್ಷಿಕಾ ಪೂಣಚ್ಚ, ಸಾಯಿ ಕುಮಾರ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಪ್ರೇಮಾರವರು ನಟಿಸಿರುವ 52ನೇ ಮತ್ತು ಕೊನೆಯ ಚಲನಚಿತ್ರ ವೆಡ್ಡಿಂಗ್ ಗಿಫ್ಟ್. ಈ ಚಿತ್ರವನ್ನು ವಿಕ್ರಮ್ ಕೆ ಪ್ರಭುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಪ್ರೇಮ, ಸೋನುಗೌಡ, ಪವಿತ್ರ ಲೋಕೇಶ್, ಅಚ್ಯುತ್ ಕುಮಾರ್, ಬಾಬು ಹಿರಣ್ಣಯ್ಯ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ ಪ್ರೇಮಾರವರು ನಟಿಸಿರುವ 52 ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.